News 18ಗೆ ಡಿಜಿಟಲ್ಗೆ ಸ್ವಾಗತ. ನಾನು ಸತೀಶ್ ಕನಕಪುರ. ಸೊ ನಮ್ಮ ನ್ಯೂಸ್ 18 ಡಿಜಿಟಲ್ನಲ್ಲಿ ಇವತ್ತು ನಾನು ಮಾತಾಡ್ತಾ ಇರುವಂಥ ಒಂದು ವಿಚಾರ ಅಂತಂದರೆ IPL. So ಅದರಲ್ಲೂ ಕೂಡ ಇವತ್ತು DC ಮತ್ತು RCB ನಡುವಿನ ಒಂದು ಹೈ ವೋಲ್ಟೇಜ್ ಪಂದ್ಯ ಅಂದರೆ ತಪ್ಪಲ್ಲ. ಏನು RCB ಮತ್ತು MI, RCB ಮತ್ತು ಚೆನ್ನೈ, ಈ ಒಂದು ಪಂದ್ಯಗಳ ಒಂದು ಹೈ ವೋಲ್ಟೇಜ್ ಒಂದು ಬಿಸಿ ಬಿಸಿಯಾದಂಥ ಒಂದು ವಾತಾವರಣ ಏನಿತ್ತು, ಅದೇ ರೀತಿಯಾದಂತಹ ಒಂದು ವಾತಾವರಣ ಇವತ್ತು ನಮ್ಮ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಇರುತ್ತೆ ಅನ್ಬೋದು. ನಮ್ಮ RCB ಇವತ್ತು ನಮ್ಮ ತವರು ಅಂಗಳದಲ್ಲಿ ಅಂದರೆ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಎರಡನೇ ಪಂದ್ಯಕ್ಕೆ ಸಜ್ಜಾಗಿದೆ. ಈ ಒಂದು ಸೀಸನ್ನನ್ನು ಎರಡನೇ ಪಂದ್ಯಕ್ಕೆ ಸಜ್ಜಾಗಿದೆ. ಇನ್ನು ಈ ಒಂದು ಪಂದ್ಯ ಯಾಕೆ ಇಷ್ಟು ಸ್ವಲ್ಪ ಹೈ ವೋಲ್ಟೇಜ್ ಅಂತಂದರೆ, ಈಗ ಆಲ್ರೆಡಿ ಏನು 2025ರ 18ನೇ ಸೀಸನ್ನಿನಲ್ಲಿ ಒಂದೇ ಒಂದು ಸೋಲು ಕಾಣದಂತಹ DC ಇರಬಹುದು, ಆಡಿರುವಂಥ 4 ಪಂದ್ಯಗಳಲ್ಲಿ ಕೇವಲ ಒಂದು ಪಂದ್ಯವನ್ನು ಗೆದ್ದು 3 ಪಂದ್ಯಗಳಲ್ಲಿ ಗೆಲ್ಲುವ ಮುಖಾಂತರ ಸೊ ಈ ಬಾರಿ ಹೊಸ ರೀತಿಯಲ್ಲಿ ಕಾಣಿಸ್ತಿರುವಂತಹ ನಮ್ಮ RCB ತಂಡ, ಈ ಎರಡರ ಜಿದ್ದಾಜಿದ್ದಿ ಏನಿದೆ ಒಂದು ರೀತಿಯಲ್ಲಿ ಮದಗಜಗಳ ಕಾಳಗ ಅಂತ ಅಂದರೆ ತಪ್ಪಲ್ಲ. ಏನಕ್ಕೆ ಅಂದರೆ ಇವತ್ತಿನ ಈ ಪಂದ್ಯದಲ್ಲಿ ಯಾವ ತಂಡ ಗೆಲ್ಲುತ್ತೆ ಅವರು ಟೇಬಲ್ ಟಾಪರ್ ಆಗಿ ಕಾಣಿಸ್ಕೋತಾರೆ. ಸೊ ಅದರ ಜೊತೆಗೆ ನಾಲ್ಕನೆಯ ಗೆಲುವು ಆ ತಂಡಕ್ಕೆ ಸಿಗುತ್ತೆ. ಸೊ ಅದರಿಂದ ಇವತ್ತಿನ ಒಂದು ಪಂದ್ಯ ಏನಿದೆ ಅದು ತುಂಬ ಹೈ ವೋಲ್ಟೇಜ್ ಅಂತ ಅನ್ಬೋದು. ಸೊ ಇನ್ನೇನು ಈ ಒಂದು ಪಂದ್ಯದ ವಿಚಾರವಾಗಿ ನಮ್ಮ News18 ಕನ್ನಡದಲ್ಲೂ ಕೂಡ ಕನ್ನಡದ ಕಾಮೆಂಟ್ರಿ ಕೂಡ ಸಿಗುತ್ತೆ. ಅದಕ್ಕೂ ಮುಂಚೆ ಸೊ ಇವತ್ತಿನ ಒಂದು DC ಮತ್ತು ಬೆಂಗಳೂರಿನ ಪಂದ್ಯದ ವಿಚಾರವಾಗಿ ಒಂದಷ್ಟು ಮಾಹಿತಿಗಳನ್ನು ನಿಮಗೆ ಕೊಟ್ಟು ಅದಾದ ನಂತರ ಅಲ್ಲಿಗೆ ಹೋಗೋಣ ಅಂತ ನಾನು ಬಂದಿದ್ದೀನಿ. ಸೊ ಇವತ್ತಿನ ಈ ಒಂದು ಪಂದ್ಯ ಏನಿದೆ ಅದರ ಬಗ್ಗೆ ನಾವು ಗಮನಿಸೋದಾದರೆ ಇವತ್ತವರೆಗೂ ಕೂಡ ಪಂಜಾಬ್ ಮತ್ತು DC ಮತ್ತು ಬೆಂಗಳೂರು ಏನಿದೆ, RCB ಮತ್ತು DC so IPLನ ಹಿಸ್ಟ್ರಿಯಲ್ಲಿ 31 ಪಂದ್ಯಗಳಲ್ಲಿ ಮುಖಾಮುಖಿಯಾಗಿದ್ದಾರೆ. ಅದರಲ್ಲಿ 19 ಪಂದ್ಯಗಳು ನಮ್ಮ RCBನೇ ಗೆದ್ದಿರುವಂಥದ್ದು. ಸೊ ಇದರ ನೋಡಿದ್ರೆ ಇನ್ನು 11 ಪಂದ್ಯಗಳಷ್ಟೇ ಒಂದು DCಯ ಪಾಲಾಗಿರುವಂಥದ್ದು. ಅದರ ಜೊತೆಗೆ ನಮ್ಮ ಒಂದು ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಆಡಿರುವಂತಹ 12 ಪಂದ್ಯಗಳಲ್ಲಿ 7 ಪಂದ್ಯಗಳು ನಮ್ಮ RCBಯ ಪಾಲಾಗಿದ್ದರೆ 5 ಪಂದ್ಯಗಳು DCಯ ಪಾಲಾಗಿವೆ. ಸೊ ಇದು ಈ ಅಂಕಿ ಅಂಶಗಳನ್ನು ನಾವು ಗಮನದಲ್ಲಿ ಇಟ್ಕೊಂಡು ನೋಡೋದಾದರೆ ಸೊ ಅದು RCBಯ ಪರವಾದಂತಹ ಒಂದು ಅಂಕಿಅಂಶ. ಇದು ನಮ್ಮ RCBಯ ಪ್ರೀತಿಯ ಅಭಿಮಾನಿಗಳಿಗೆ ಒಂದು ಸಂತಸದ ವಿಚಾರ ಅಂದರೆ ತಪ್ಪಲ್ಲ. ಅದರ ಜೊತೆಗೆ ಇವತ್ತಿನ ಒಂದು ಪಂದ್ಯದಲ್ಲಿ ಮತ್ತೊಂದು ವಿಶೇಷವಾದಂತಹ ವಿಚಾರ ಅಂತ ಅಂದರೆ ನಮ್ಮ ಕನ್ನಡಿಗ KL ರಾಹುಲ್ ಈ ಬಾರಿ DCಯ ಪರವಾಗಿ ಆಡ್ತಿದ್ರೆ, ನಮ್ಮ DC ಅಂದರೆ ದೆಹಲಿಯ ಮೂಲದ ನಮ್ಮ ಕನ್ನಡದ ದತ್ತುಪುತ್ರ ವಿರಾಟ್ ಕೊಹ್ಲಿ ಅವರು ಇವತ್ತವರೆಗೂ ಯಾವುದು ಬೇರೆ ಒಂದು ಫ್ರಾಂಚೈಸಿ ಪರ ಆಡಿಲ್ಲ. ಸೊ ಅವ್ರು ಆಡ್ತಿರುವಂಥದ್ದು ನಮ್ಮ ಆರಂಭದಿಂದಲೇ 2008ರಿಂದನೂ ಕೂಡ ನಮ್ಮ RCB franchise ಪರ ಆಡ್ತಿದ್ದಾರೆ. ಅದರಲ್ಲೂ ಕೂಡ ನಾನು ಕನ್ನಡ RCBಯನ್ನು ಬಿಟ್ಟು ಬೇರೆ ಯಾವ ಫ್ರಾಂಚೈಸಿಗೂ ಹೋಗೋಲ್ಲ ಅನ್ನುವಂಥ ಒಂದು ಮೆಸೇಜನ್ನು ಕೂಡ ಅವರ ಅಭಿಮಾನಿಗಳು ಕೊಟ್ಟಿದ್ದಾರೆ. ಸೊ ಇವರ ನಡುವಿನ ಒಂದು ಕಾಳಗ ಅಂತ ಅನ್ಬೋದು. ಅದರ ಜೊತೆಗೆ ರಾಹುಲ್ ಜೊತೆಗೆ ನಮ್ಮ ಕನ್ನಡಿಗ Karun Nair ಕೂಡ ಅದೇ ತಂಡದಲ್ಲಿದ್ದಾರೆ. ಅದರ ಜೊತೆಗೆ ಈ ಹಿಂದೆ ನಮ್ಮ DCಯ ನಾಯಕನ, RCBಯ ನಾಯಕನಾಗಿದ್ದಂತಹ ಫ್ಲಾಪ್ ಡ್ಯೂಪ್ಲೆಸಿ ಕೂಡ ಈಗ DCಯ ಪಂದ್ಯದಲ್ಲಿ, DCಯ ತಂಡದಲ್ಲಿ ಕಾಣಿಸಿರುವಂಥದ್ದು. ಸೊ ಒಟ್ಟಾರೆಯಾಗಿ ಇದೊಂದು ರೀತಿಯಲ್ಲಿ RCB ಅಂತಂದರೆ ಇವತ್ತು ಕನ್ನಡಿಗರು ಮತ್ತು ಬೆಂಗಳೂರಿಗರ ನಡುವಿನ ಒಂದು ಪಂದ್ಯ ಅಂತ ಅಂದರೂ ಕೂಡ ತಪ್ಪಲ್ಲ. ಸೊ ಆ ರೀತಿಯಾದಂತಹ ಒಂದು ಪಂದ್ಯ. ಅದರ ಜೊತೆಗೆ ಈ ಒಂದು ಪಂದ್ಯದಲ್ಲಿ RCBಯ ಹೊಸ ನಾಯಕ ರಜತ್ ಪಾಟಿದಾರ್ ಈ ಬಾರಿ ಸೋಲೇ ಕಾಣದಂತಹ DCಯ ನಾಯಕ ಅಕ್ಷರ್ ಪಟೇಲ್ಗೆ ಒಂದು ಸೋಲಿನ ರುಚಿಯನ್ನು ತೋರಿಸ್ತಾರ? ಈ ರೀತಿಯಾದಂತಹ ಒಂದಷ್ಟು ವಿಚಾರ ಇರುವಂಥದ್ದು. ಒಂದು ವೇಳೆ ಏನಾದರೂ ಇವತ್ತು RCB toss ಗೆದ್ದು ಒಂದು ಬ್ಯಾಟಿಂಗನ್ನೇ ಆಯ್ಕೆಯನ್ನೇ ಮಾಡ್ಕೊಳ್ಳೋದಕ್ಕಿಂತ ಮುಂಚಿತವಾಗಿ ಅವರು ಒಂದು ಬೌಲಿಂಗ್ ಚೇಸ್ಗೆ ಹೋಗಿ RCB ಅವರನ್ನು ಕಟ್ಟಾಕಿ ಅವರು ಒಂದು 180 200 ಒಳಗಡೆ ಕಟ್ಟಾಕಿದ್ರೆ ಖಂಡಿತವಾಗ್ಲೂ ಇವತ್ತಿನ ಒಂದು ಪಂದ್ಯದಲ್ಲಿ RCB ಚೆನ್ನಾಗಿ ಆಡದೆ ಗೆಲ್ಲೋದ್ರಲ್ಲಿ ಯಾವುದೇ ಡೌಟ್ ಇಲ್ಲ. ಅದರಲ್ಲೂ ಕೂಡ ನಮ್ಮ RCBಯ ನಾಯಕ ರಜತ್ ಪಾಟಿದಾರ್ ಇರ್ಬೋದು, ಓಪನಿಂಗ್ ಬ್ಯಾಟ್ಸ್ಮನ್ ಆದಂಥ ಫಿಲ್ ಸಾಲ್ಟ್ ಇರ್ಬೋದು, ಜೊತೆಗೆ ಕಿಂಗ್ ಕೊಹ್ಲಿ ಮತ್ತು ನಮ್ಮ ಕನ್ನಡಿಗ Devdutt Padikkal, Livingstone, David mill, Tim David, ಅದರ ಜೊತೆಗೆ ಬೌಲರ್ಗಳಾದಂತಹ ಯಶ್ ದಯಾಳ್ ಇರ್ಬೋದು ಮತ್ತು ಭುವನೇಶ್ವರ್ ಕುಮಾರ್ ಎಲ್ಲರೂ ಕೂಡ ಅದ್ಭುತವಾಗಿ ಆಡ್ತಿದ್ದಾರೆ. ಇನ್ನು ನಮ್ಮ ಫ್ರಾಂಚೈಸಿ ಪರವಾಗಿ ಟ್ರಂಪ್ ಕಾರ್ಡ್ ಬೌಲರ್ ಆಗಿರುವಂಥ ಜೋಸ್ ಏಂಜಲ್ವುಡ್ ಕೂಡ ಅದ್ಭುತವಾದಂಥ ಒಂದು ಬೌಲಿಂಗ್ ಆಗ್ತಿರೋದ್ರಿಂದ ಇವತ್ತಿನ ಪಂದ್ಯ ಏನಿದೆ ಅದು ಒಂದು 80% RCBಯ ಪರ ಇದೆ ಅಂತ ಅನ್ಬೋದು. ಒಟ್ಟಾರೆಯಾಗಿ ಈ ಒಂದು ಕಾಳಗದಲ್ಲಿ ಇನ್ನು ಕೆಲವೇ ಗಂಟೆಗಳಲ್ಲಿ ಈ ಪಂದ್ಯ ಶುರುವಾಗುತ್ತೆ. ಕೊನೆಯದಾಗಿ ಅದೃಷ್ಟ ಲಕ್ಷ್ಮಿ ಏನೀಗ ಆಲ್ರೆಡಿ ಅದೃಷ್ಟ ಲಕ್ಷ್ಮಿ DCಯ ಜೊತೆ ಇದೆ ಅಂತ ಅಂದರೆ ತಪ್ಪಲ್ಲ. DCಯ ಜೊತೆ ಹೋಗುತ್ತಾ ಒಂದಷ್ಟು ದಿನಗಳ ಮಟ್ಟಿಗೆ DCಗೆ ಸ್ಟಾಪ್ ಮಾಡಿ ನಮ್ಮ RCBಯ ಪರ ಆ ಅದೃಷ್ಟ ಲಕ್ಷ್ಮಿ ಬರ್ತಾಳ. ಸೊ ಅದನ್ನು ನಾನು ಕಾದು ನೋಡೋಣ. ಸೊ ಅಲ್ಲಿವರೆಗೂ ನೀವು ಕೂಡ ನೋಡ್ತಾ ಇರಿ. ನಾನು 7 ಗಂಟೆಗೆ ಮತ್ತೆ ನಮ್ಮ ಕನ್ನಡದ ಕಾಮೆಂಟ್ರಿಯಲ್ಲಿ ಸಿಗ್ತೀನಿ. ಅಲ್ಲಿ ತನಕ ನೀವು ನೋಡ್ತಾ ಇರಿ ನಮ್ಮ ಕನ್ನಡದ News18 ಚಾನಲ್ನ. ಸೊ ಜಾಲ ನಮ್ಮದು, ಬಲ ನಿಮ್ಮದು.